Hi hello friends, welcome back to my YouTube channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಂತೀನಿ. ನಾನು ಆರಾಮದೀನಿ. ಇವತ್ತು ಈ ವ್ಲಾಗ್ನ ನಾನು ನನ್ನ ಕಾರಿಂದ ಶುರು ಮಾಡ್ತಾ ಇದ್ದೀನಿ. ಏನಂದರೆ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಫಿಲ್ಮ್ ನೋಡೋದಕ್ಕಂತ. ಯಾವ ಫಿಲ್ಮ್ ಅಂತಂದರೆ ಕಾಂತಾರ ಚಾಪ್ಟರ್ ಟೂ ಅಲ್ಲ, ಹಾಂ ಚಾಪ್ಟರ್ ಟೂ ನೋಡೋದು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇವರಿಬ್ರು ನನ್ನ ಮೇಲೆ ಕುತ್ಕೊಂಡಿದ್ದಾರೆ. ನಮ್ಮ ಮನೆಯವರು ಗಾಡಿ ಓಡಿಸ್ತಿ ಓಡಿಸ್ತಿದ್ದಾರೆ. ಬನ್ನಿ ಹಾಗಾದ್ರೆ. ಒಂದು ಅದು ನಿನ್ನೆನೆ ಹೋಗ್ಬೇಕಾಗಿತ್ತು ಫ್ರೆಂಡ್ಸ್. ಎಷ್ಟು ಫುಲ್ ಏನು ಹೇಳ್ತಾರೆ ಅಲ್ಲ, ಹಾಂ ಥಿಯೇಟರ್ ಥಿಯೇಟರ್ ಎಲ್ಲ ಫುಲ್ ಇತ್ತು ಫ್ರೆಂಡ್ಸ್.
ಥಿಯೇಟ್ರ್ ಫುಲ್ ಇತ್ತು.
ಒಂದು ನಮ್ಗೆ ಸಿಗ್ಲೇ ಇಲ್ಲ ಸೀಟು. ಸಿಕ್ಕರು ಫ್ರಂಟಲ್ಲಿ ಸಿಕ್ತಿತ್ತು. ಫ್ರಂಟಲ್ಲಿ ಕುತ್ಕೊಂಡು ನೋಡ್ಲಿಕ್ಕೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನಿನ್ನೆನೆ ಬುಕ್ ಮಾಡಿದ್ವಿ ಎರಡು ಸೀಟು, ಕಾರ್ನರ್ ಸೀಟು. ಸೊ ಇವಾಗ ಹೋಗ್ತಾ ಇದ್ದೀವಿ. ಅದು ಎಲ್ಲಿ ಎಲ್ಲಿ ಹೋಗ್ತಿದೀವಿ ಅಂದ್ರೆ ವೈಟ್ ಫೀಲ್ಡ್ ಅಲ್ಲ, ವೈಟ್ ಫೀಲ್ಡ್. ಹೆಸರೆಲ್ಲ ಹೇಳಕ್ ಬರಲ್ಲ, ನಮಗೂ ಗೊತ್ತಿಲ್ಲ. ನಾವು ಮದುವೆ ಆದ್ಮೇಲೆ ನಾಲ್ಕನೇ ಫಿಲ್ಮ್ ಫ್ರೆಂಡ್ಸ್ ಹೋಗ್ತಾ ಇರೋದು ಥಿಯೇಟರಿಗೆ. ನಾಲ್ಕು ವರ್ಷದಲ್ಲಿ ನಾಲ್ಕನೇ ಸಲ ಹೋಗ್ತಾ ಇದ್ದೀವಿ. ಇನ್ನು ನಾಲ್ಕು ವರ್ಷ ಆಗಿಲ್ಲ, ಹತ್ ಹನ್ನೆರಡನೇ ತಿಂಗಳಿಗೆ ನಾಲ್ಕು ವರ್ಷ ಆಗುತ್ತೆ. ನಾಲ್ಕನೇ ಸಲ ಹೋಗ್ತಾ ಇದ್ದೀವಿ ಥಿಯೇಟರಿಗೆ. ಫಸ್ಟ್ ಟೈಮ್ ಹೋಗಿದ್ದಂದ್ರೆ ನಾನು ಮದುವೆ ಆಗಿ ಒಂದು ಟೂ ಮಂತ್ಸ್ ಆಗಿತ್ತೋ ಇಲ್ವೋ ಕರೆಕ್ಟ್ ನೆನಪಿಲ್ಲ. ಅವಾಗ ಹೋಗಿದ್ದು ಪುನೀತ್ ರಾಜ್ಕುಮಾರ್ ಅವ್ರದ್ದು ಜೇಮ್ಸ್ ಫಿಲ್ಮ್ ರಿಲೀಸ್ ಆಗಿತ್ತು, ಅವಾಗ ಹೋಗಿದ್ವಿ. ಫಸ್ಟ್ ಫಿಲ್ಮ್ ನಾವು ಗಂಡ ಹೆಂಡತಿ ನೋಡಿದಂಥ ಫಸ್ಟ್ ಫಿಲ್ಮ್. ಆಮೇಲೆ ನನ್ನ ಫಸ್ಟ್ ಮಗನ ಪ್ರೆಗ್ನೆಂಟ್ ಇದ್ದಾಗ ಹೋಗಿದ್ದು, ಇದು ಯಾವುದು ಮುಂಗಾರು ಮಳೆ ಟು ರಿಲೀಸ್ ಆಗಿತ್ತು ಅವಾಗ, ಅದು ಅಲ್ಲಿಗೆ ಹೋಗಿದ್ವಿ. ಆಮೇಲೆ ಮೂರನೇ ಫಿಲ್ಮ್ ನೋಡಿದ್ದು ನಮ್ಮ ಡಿ ಬಾಸ್ ಅವ್ರದ್ದು ಕ್ರಾಂತಿ. ಅವಾಗ ಫ್ಯಾಮಿಲಿ ಹೋಗಿದ್ವಿ, ನಮ್ಮ ಅತ್ತೆ, ನಾದಿನಿ, ನಾದಿನಿ ಮಗ, ಮತ್ತು ನಾವು ನಾವು ಗಂಡ ಹೆಂಡತಿ ಮತ್ತು ನಮ್ಮ ಶರತ, ಇಷ್ಟೇ ಹೋಗಿದ್ವಿ. ಈಗ ಬೆಂಗಳೂರಲ್ಲಿ ಫಸ್ಟ್ ಟೈಮ್ ಹೋಗ್ತಾ ಇರೋದು ನಾನು. ಈಗ ಮಾಲಲ್ಲಿ ಬುಕ್ ಮಾಡಿರೋದು, ಇದು ಯಾವ ಮಾಲ್ ಅಂತ ಗೊತ್ತಿಲ್ಲ, ಬಟ್ ಮಾಲಲ್ಲಿ ಬುಕ್ ಮಾಡಿರೋದು ಸೀಟ್ನ ನಿನ್ನೆ. ಇವಾಗ ಕಾಂತಾರ ಟೂ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಒಂದು ರೌಂಡ್ ಹಂಗೆ ಝಲಕ್ ತೋರಿಸ್ತೀವಿ, ನೋಡುವಿರಂತೆ.
ಫ್ರೆಂಡ್ಸ್, ಬಂದು ಇಲ್ಲಿ ವೇಟ್ ಮಾಡ್ತಾ ಇದ್ವಿ. ನಮ್ಕಿನ್ನ ಮೊದಲಾಗಿದ್ದವ್ರದ್ದು ಶೋ ಮುಗ್ದಿತ್ತು, ಕ್ಲೀನ್ ಮಾಡ್ತಾಯಿದ್ರು. ನೋಡಿ, ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ ನಾವು. ಫಸ್ಟ್ ಟೈಮ್ ನಾವು ಬೆಂಗಳೂರಿಗೆ ಬಂದಮೇಲೆ ಪಿಕ್ಚರಿಗೆ ಬಂದಿರೋದು ತುಂಬ ಖುಷಿ ಆಗ್ತಾ ಇದೆ ಆ್ಯಕ್ಚುಲಿ. ಸೊ ಫಿಲ್ಮ್ ಸ್ಟಾರ್ಟ್ ಆಗುತ್ತೆ ಇನ್ನೇನು, ನೋಡಿ ಒಂದು ಸಣ್ಣ ಝಲಕ್ ಹಾಕಿದ್ದೀನಿ ಅಷ್ಟೇ.
ಫ್ರೆಂಡ್ಸ್, ಮೂವಿ ಮಾತ್ರ ಸೂಪರ್ ಅಂದರೆ ಸೂಪರ್ ಇದೆ. ಹೆಂಗೈತೆ ಅದನ್ನು ಹೆಂಗೆ ಹೇಳೋದಂತ ಆಗಾಕತ್ತಿಲ್ಲ ನಮ್ಗೆ. ಬಂದು ನೋಡಬೇಕು. ಮೈ ಅಂತೂ ರೋಮಾಂಚನ, ಕ್ಷಣ ಕ್ಷಣಕ್ಕೂ ಹೆಂಗೆ ಆಕತ್ತೈತಂದ್ರೆ ಸೂಪರ್ ಅಂದ್ರೆ ಸೂಪರ್. ಈ ನಮ್ಮ ಕನ್ನಡ ಇಂಡಸ್ಟ್ರಿಯಾಗ ಆ ಥರ ಯಾವುದು ಮಾಡೇ ಇಲ್ಲ ಅನ್ಕೊಂತೀನಿ ನಾನು. ಅಷ್ಟು ಸಖತ್ತಾಗೈತಿ. ಹೌದಿಲ್ಲ ಮಾಮ?
ಹ್ಮ್ ಹೌದು, ಚೆನ್ನಾಗಿದೆ.
ಹೆಂಗಾಗಿತ್ತು ಫಿಲ್ಮು? ಮಾತಾಡಲ್ಲ. ಸೂಪರ್ ಇದೆ ಫ್ರೆಂಡ್ಸ್. ಹಾಕ್ತೀನಿ ನೋಡಿ, ಸಣ್ಣ ಸಣ್ಣ ಝಳಕ್ ನೋಡಿದ್ರು ನೀವೇ ಬಂದು ಥಿಯೇಟರಲ್ಲಿ ಕುತ್ಕೊಂಡೇ ನೋಡ್ಬೇಕು, ಅಂದರೆ ಅದು ಮಜಾ ಸಿಗೋದು. ಮನೇಲಿ ಟಿ ವಿ ನೋಡಿದರೆ ಅಷ್ಟು ಮಜಾ ಸಿಗಲ್ಲ ಫ್ರೆಂಡ್ಸ್. ನೀವು ಬಂದು ನೋಡಿ ಇಲ್ಲಿನೇ.